ಮನೇಲಿದ್ದಾಗ ನಾನು ಈ ಥರ ಪ್ಯಾಂಟ್ ಶರ್ಟು ಹಾಕ್ಕೋಬಾರ್ದು ಅನ್ನೋ ಕಾರಣಕ್ಕೆ ನಾನು ನೈಟಿ ಅಭ್ಯಾಸ ಮಾಡ್ಕೊಂಡಿದ್ದಿದ್ದು. ಕಂ ಇದೊಂದು ಶರ್ಟ್ ಶರ್ಟ್ಸೇನೆ ಹಾಕೋದು, ಇದೇ ನನಗೆ ತುಂಬ ಕಂಫರ್ಟಬಲ್ ಆಗಿರುತ್ತೆ ಅನ್ನೋದು. ಇದು ಆರಾಮ್ ಲೂಸ್ ಇದೆ, ಇಷ್ಟು ಲೂಸ್ ಇದೆ ಡ್ರೆಸ್. ಅಮ್ಮಂಗೆ ಕೇಳಿದ್ದಕ್ಕೆ ನೀನು ಬೇಡ, ಮನೆ ಕೆಲಸ ಎಲ್ಲ ಮಾಡ್ರೆ ಹಾಳಾಗ್ಬಿಡುತ್ತೆ, ಗಲೀಜಾಗ್ಬಿಡುತ್ತೆ, ಮಾಸಲ್ ತಡೆಯಲ್ಲ ಅಂತ ಹೇಳ್ಬಿಟ್ಟು ಡಾರ್ಕ್ ಬಟ್ಟೆ ತಗೊತೀನಿ. ಅದು ರೇಟ್ ತುಂಬ ಕಮ್ಮಿ ಇರಬೇಕು ಮತ್ತು ಕ್ವಾಲಿಟಿ ತುಂಬ ಚೆನ್ನಾಗಿರ್ಬೇಕು, ಆ ಥರ ಕ್ಯಾಟಗರಿ. ಸೊ ನಾನು ಯಾವ ಸೈಜನ್ನು ಆರ್ಡರ್ ಮಾಡಿದ್ದೀನಿ, ಯಾವ ಸೈಜ್ ಬಂದಿದೆ ಮತ್ತು ಎಷ್ಟು ರೂಪಾಯಿ ಕೊಟ್ಟಿದ್ದೀನಿ, ಕಲರ್ ಸೇಮ್ ಬಂದಿದೆಯಾ, ಎರಡು ಆರ್ಡರ್ ಮಾಡಿದ್ದೆ ಕಾಂಬೋದಲ್ಲಿ, ಸೊ ಕಾಂಬೋನೇ ಬಂದಿದೆ ಅಂತ ಚೆಕ್ ಮಾಡೋಣ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to our YouTube channel. So ಇವತ್ತಿನ ವೀಡಿಯೋ ಏನಂತ ಹೇಳಿದ್ರೆ, ಮೀಶೋದಲ್ಲಿ ಕಾಂಬೋದಲ್ಲಿ ಆರ್ಡರ್ ಮಾಡಿದ್ದೆ ನೈಟ್ ಸೂಟ್ಸ್ ಅಂತ ಹೇಳ್ಬಿಟ್ಟು. ನೈಟ್ ಸೂಟ್ ಅಂದರೆ ನೈಟ್ ಸೂಟ್ಗಂತಲೇ ನೈಟ್ ವೇರ್ ಮಾತ್ರನೇ ಯೂಸ್ ಮಾಡಲ್ಲ ನಾನು, ಡೇ ಟೈಮ್ ಕೂಡ ಈ ಥರ ಟೀ ಶರ್ಟು ಪ್ಯಾಂಟ್ಸ್ ಎಲ್ಲ ಯೂಸ್ ಮಾಡಿ ಅಭ್ಯಾಸ. ಮತ್ತು ನಾನು ಕಾಮನ್ ಆಗಿ ಈ ಥರ ಲೂಸ್ ಟೀ ಶರ್ಟ್ಸು ಮತ್ತು ಪ್ಯಾಂಟ್ಸು ಆ ಥರದ್ದೆಲ್ಲ ಯೂಸ್ ಮಾಡ್ತೀನಿ. ನೈಟಿ ತುಂಬ ಕಮ್ಮಿ, ಮೊದಲಂತೂ ಯೂಸ್ ಮಾಡ್ತಾಯಿರಲಿಲ್ಲ. ಆಫ್ಟರ್ ಮ್ಯಾರೇಜೂ ಸ್ವಲ್ಪ ದಿನ ಯೂಸ್ ಮಾಡ್ತಾಯಿರಲಿಲ್ಲ. ಆಮೇಲೆ ಆಮೇಲೆ ಡೈಲಿ ಅಭ್ಯಾಸ ಆಗ್ಬಿಡ್ತು ಅಂತ ಹೇಳ್ಬಿಟ್ಟು ಯೂಸ್ ಮಾಡ್ತಾಯಿದ್ದೆ. ಆದರೆ ನಮ್ಮ ಅತ್ತೆ ಮನೇಲಿದ್ದಾಗ ನಾನು ಈ ಥರ ಪ್ಯಾಂಟ್ ಶರ್ಟು ಹಾಕ್ಕೋಬಾರ್ದು ಅನ್ನೋ ಕಾರಣಕ್ಕೆ ನಾನು ನೈಟಿ ಅಭ್ಯಾಸ ಮಾಡ್ಕೊಂಡಿದ್ದಿದ್ದು, ಕಂಫರ್ಟ್ ಆಗಿರ್ತೈತೆ ಅಂತ. ಇಲ್ಲ ಅಮ್ಮ ಮನೇಲಿ ಅಂತಂದರೆ ಟೀ ಶರ್ಟು ಪ್ಯಾಂಟ್ಸ್ ಎಲ್ಲ ಯೂಸ್ ಮಾಡ್ತೀನಿ. ಮೀಶೋದಲ್ಲಿ ನೈಟ್ ಸೂಟ್ಸನ್ನ ಆರ್ಡರ್ ಮಾಡಿದ್ದೆ. ಇದು ನೈಟ್ ಮಾತ್ರ ಬಳಸಬೇಕು ಅಂತೇಳಿ ಆರ್ಡರ್ ಮಾಡಿದ್ದಲ್ಲ, ನಾನು ಡೇ ಟೈಮ್ ಕೂಡ ಯೂಸ್ ಮಾಡ್ತೀನಿ. ಅಂದರೆ ಎಲ್ಲೂ ಬೇರೆ ಕಡೆ ಕೆಲಸಕ್ಕೆ ಮತ್ತು ಬೇರೆ ಕಡೆ ಎಲ್ಲೂ ಹೋಗಲ್ಲ, ಮನೇಲೇ ಇರ್ತೀವಿ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಕಂಫರ್ಟಬಲ್ ಆಗಿರುವಂತಹ ಡ್ರೆಸ್ಸಸ್ನ ಹಾಕ್ಕೊಂಡ್ರೆ ಕಂಫರ್ಟ್ ಆಗಿರ್ತೈತೆ ಅನ್ನೋ ಕಾರಣಕ್ಕೆ ಆರ್ಡರ್ನ ಮಾಡಿದ್ದೀನಿ. ಸ್ವಲ್ಪ ಹಳೆ ಬಟ್ಟೆಗಳೆಲ್ಲ ಆಗ್ಬಿಟ್ಟಿರ್ತವೆ, ಈಗೀಗ ಹೊಸ್ದಾಗೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದೆರಡು ಮೂರು ಆರ್ಡ್ಸ್ ಆರ್ಡರ್ನ ಹಾಕ್ತಾ ಬರ್ತಾಯಿದ್ದೀನಿ. ಈ ಆರ್ಡರ್ನ ಹಾಕಿದ್ದು ಜನವರಿ ಒಂದನೇ ತಾರೀಕು, ನಂಗೆ ಇವತ್ತು ಹದಿನೇಳನೇ ತಾರೀಕು ರಿಸೀವ್ ಆಗಿದೆ. ಎಂಟನೇ ತಾರೀಕಿಗೆ ಬರಬೇಕಿತ್ತು, ಆದರೆ ಬಂದಿರಲಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಏನೋ ಡೆಲಿವರಿ ನಮಗೆ ಬಾ ಡೆಲಿವರಿ ಬಾಯ್ ಕಾಲೇ ಮಾಡಿಲ್ಲ. ಬಟ್ ಅವ್ರು ಹೇಳ್ತಿದ್ದಾರೆ ಕಾಲ್ ಮಾಡ್ತಿದ್ದಾರೆ, ನೀವು ರಿಸೀವ್ ಮಾಡ್ತಾಯಿಲ್ಲ, ರೆಸ್ಪಾನ್ಸ್ ಮಾಡ್ತಾಯಿಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಮತ್ತೆ ತೆಗಿಯೋದು ಅಳ್ಳಾಡ್ತೈತೆ ಕ್ಯಾಮ್ರಾ,
ಹ್ಞೂ ಯಾಕಂದ್ರೆ ಅಲ್ಲಾಟೈತಂತ ಅಲ್ಲೇ ಮಾಡ್ಕೊಂಡು.
ಹೇಳ್ಬೇಕು ತಾನೇ. ಆಮೇಲೆ ಆರ್ಡರ್ ಮಾ ಕಂ ಫೋನ್ ಮಾಡಿ ಕಂಪ್ಲೇಂಟ್ ಮಾಡಿದೆ ಮೀಶೋಗೆ. ಆಮೇಲೆ ಮೀಶೋದವರು ಸಾಲ್ಟ್ ಔಟ್ ಮಾಡ್ತೀನಿ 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 ಅಂತ ಹೇಳ್ಬಿಟ್ಟು ಇವತ್ತು ಸ್ಟಿಲ್ ನಂಗೆ ರಿಸೀವ್ ಆಗಿದೆ. ಕಾಂಬೋದಲ್ಲಿ ಆರ್ಡರ್ ಮಾಡಿರೋದು ಎರಡು ನೈಟ್ ಸೂಟ್ ಆರ್ಡರ್ ಮಾಡಿದ್ದೀನಿ, ಒಂದೇ ಡಿಸೈನಲ್ಲಿ ಆರ್ಡರ್ ಮಾಡಿದ್ದೀನಿ. ನನಗೆ ಗೊತ್ತಿಲ್ಲ, ನಾನು ಆರ್ಡರ್ ಮಾಡಿದ್ರೆ ಹೇಳಿದ್ದೀನಿ, ಬಟ್ ಯಾವ ಥರ ರಿಸೀವ್ ಆಗಿದೆ ಅಂತೇಳಿ ಗೊತ್ತಿಲ್ಲ. ಓಪನ್ ಮಾಡಿ ನೋಡೋಣ. ಈ ರೀತಿ ವೀಡಿಯೋಸ್ಗಳ ನನ್ನ ಚಾನಲಲ್ಲಿ ಬರ್ತಾ ಇರುತ್ತೆ, ಮತ್ತು ವ್ಲಾಗ್ಸ್ ಮತ್ತು ಡೈಲಿ ರೊಟೀನ್ಸ್ ಎಲ್ಲ ಕೂಡ ಅಪ್ಲೋಡ್ ಮಾಡ್ತಿದ್ದೀನಿ. ನಾನು ಜಾಸ್ತಿ ಶಾರ್ಟ್ ವೀಡಿಯೋಸ್ ಕೂಡ ಹಾಕ್ತಾಯಿದ್ದೀನಿ ಈಗೀಗ.
ಶಾರ್ಟ್ಸು, ಮಿನಿ ವ್ಲಾಗ್ಸ್ ಆ ಥರ ಹಾಕ್ತಾಯಿದ್ದೀನಿ. ಅದನ್ನು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ತನಕ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಬರ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ thank you so much. ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರ ಮಾಡ್ದಿರಾನೇ ವೀಡಿಯೋಸ್ಗಳನ್ನು ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಹಾಗೆ ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋಸ್ನ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Let's start. ನಾನು ಯಾವ ಸೈಜನ್ನು ಆರ್ಡರ್ ಮಾಡಿದ್ದೀನಿ, ಯಾವ ಸೈಜ್ ಬಂದಿದೆ ಮತ್ತು ಎಷ್ಟು ರೂಪಾಯಿ ಕೊಟ್ಟಿದ್ದೀನಿ, ಕಲರ್ ಸೇಮ್ ಬಂದಿದೆಯಾ, ಎರಡು ಆರ್ಡರ್ ಮಾಡಿದ್ದೆ ಕಾಂಬೋದಲ್ಲಿ, ಸೊ ಕಾಂಬೋನೇ ಬಂದಿದೆ ಅಂತ ಚೆಕ್ ಮಾಡೋಣ. ಇದು ಪಾರ್ಸಲ್ ದೊಡ್ಡದಾಗೆ ಕಾಣ್ತಾ ಇದೆ, ವೆಯ್ಟು ಕೂಡ ಇದೆ. ಬಟ್ ನಾನು ತುಂಬ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಇದೆ ಅಂತ ಹೇಳಿ ನಾನು ಆರ್ಡರ್ ಮಾಡಿದ್ದೀನಿ. ಕ್ವಾಲಿಟಿ ತುಂಬ ಮಸ್ಟ್ ಇಂಪಾರ್ಟೆಂಟ್ ನನಗೆ. ನಾನು ಯಾವ ಥರ ಅಂತ ಹೇಳಿದ್ರೆ ಬಟ್ಟೆ ತಗೊತೀನಿ, ಅದು ರೇಟ್ ತುಂಬ ಕಮ್ಮಿ ಇರಬೇಕು ಮತ್ತು ಕ್ವಾಲಿಟಿ ತುಂಬ ಚೆನ್ನಾಗಿರ್ಬೇಕು, ಆ ಥರ ಕ್ಯಾಟಗರಿ. ನಾವು ಯಾವ ಥರ ಅಂತ ಹೇಳಿದ್ರೆ ನಮ್ಮ ಹತ್ರ ಇರೋ ಬಜೆಟಲ್ಲೇ ಬೆಸ್ಟಾಗಿ ನೋಡೋಕ್ಕೆ ಟ್ರೈ ಮಾಡಬೇಕು. ಯಾವತ್ತೂ ಅಷ್ಟೇ, ನೀವೇನೇ ತೊಗೊಂಡ್ರು ಕೂಡ ನಿಮ್ಮ ಹತ್ರ ಇರೋ ಅಮೌಂಟಲ್ಲೇ ಬೆಸ್ಟಾಗಿ ಸಿಗೋ ಥರ ಸಿಗುತ್ತೆ, ಆ ಥರನೇ ಟ್ರೈ ಮಾಡಿ. ಸೊ ಓಪನ್ ಮಾಡೋಣ. ಈ ಥರ ನೈಟ್ ಶೂಟ್ಸ್ ಎಲ್ಲ ದುಡ್ಡಿರೋರೇ ಹಾಕಬೇಕು ಅಂತ ಜನ ಅನ್ಕೊತಾರೆ. ಆದರೆ ನಮ್ಮ ಹತ್ರ ದುಡ್ಡಿರೋ ನಮ್ಮ ಹತ್ರ ಇರೋಂಥ ಅಮೌಂಟಿಗೆ ನಾವು ಸಿಂಪಲ್ಲಾಗಿ ತಗೋಬೋದು. ಇರೋ ಅಮೌಂಟಲ್ಲೇ ಬೆಸ್ಟಾಗಿ ನೋಡಿದ್ರೆ ಆನ್ಲೈನ್ ಆನ್ಲೈನಲ್ಲಿ ಎಲ್ಲ ಥರನೂ ಸಿಗುತ್ತೆ. ಸೊ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಓಪನ್ ಮಾಡಿ ನೋಡೋಣ. ನೋಡಿ, ಸೇಮು ಸೇಮ್ ಕಲರ್, ನಾನು ಆರ್ಡ್ರ್ ಮಾಡಿರೋ ಕಲರೇ ಎಕ್ಸಾಕ್ಟಾಗಿ ಬಂದಿದೆ. ಎರಡು ಆರ್ಡರ್ ಮಾಡಿದ್ದೆ ಸೇಮ್ ಡಿಸೈನಲ್ಲಿ, ಬೇರೆ ಬೇರೆ ಕಲರು. ಒಂದು ಓಪನ್ ಮಾಡೋಣ ಫಸ್ಟು. ಇದು ಬ್ರೌನ್, ಇದು ನಿಮ್ಗೆ ಸ್ವಲ್ಪ ಮೆರೂನ್ ಥರ ಕಾಣ್ತಿದೆ, ಬಟ್ ಇದು ಬ್ರೌನು. ಹ್ಞೂ ಸಾಫ್ಟಾಗೈತೆ, ಸಾಫ್ಟಾಗಿದೆ, ಚೆನ್ನಾಗಿದೆ, ನೋಡೋಕ್ಕೆ ಚೆನ್ನಾಗಿದೆ. ಸೈಜ್ ನೋಡಬೇಕು, ನಂಗೆ ಮೇನ್ ಸೈಜೇನೆ. ಚೆನ್ನಾಗೈತಲ್ಲ. ಈ ಥರ ಈ ಥರ ಇದ್ದರೆ ನೈಟ್ ಮಲಗಬೇಕಾದ್ರೆ ಮಾತ್ರನೇ ಅಂತಲ್ಲ, ನಾನು ಡೈಲಿ ವೇರ್ ಕೂಡ ಇದನ್ನೇ ಈ ಥರನೇ ಕಂಫರ್ಟಬಲ್ ಆಗಿರೋದನ್ನೇ ಯೂಸ್ ಮಾಡೋದು. ಸೊ ಸೈಜು ಎಕ್ಸೆಲ್ ತ ಆರ್ಡರ್ ಮಾಡಿದ್ದೆ, ನನಗೆ ಎಕ್ಸೆಲ್ಲೇ ಬಂದಿದೆ. ಕಾಣಿಸ್ತೈತಾ ಎಲ್ಲ ಇದು? ಹಾಂ, ಕಾಣಿಸ್ತು. ಎಕ್ಸೆಲ್ ಆರ್ಡರ್ ಮಾಡಿದ್ದೆ. ಏನಕ್ಕೆ ಅಂತ ಹೇಳಿದ್ರೆ ಇವಾಗ ನನ್ನ ನಂದು ಮೀಡಿಯಮ್ ಸೈಜು ಅಂದರೆ ಎಮ್ ಸೈಜು, ಬಟ್ ನಾವು ಮನೆಯಲ್ಲೇ ಯೂಸ್ ಮಾಡ್ತೀವಲ್ಲ ಡೇ ಟೈಮಲ್ಲಿ ಮತ್ತು ನೈಟ್ ಟೈಮ್ ಯಾವುದೇ ಆಗಿರ್ಬೋದು, ನಾವು ಒಂದು ಸೈಜ್ ದೊಡ್ಡ ತೊಗೊಂಡ್ರೆ ಇನ್ನೂ ತುಂಬ ಕಂಫರ್ಟಬಲ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ ಆರ್ಡರ್ ಮಾಡಿದ್ದಿದ್ದು. ಇದನ್ನು ಒಂದು ಜೊತೆ ವಿಯರ್ ಮಾಡಿ ತೋರಿಸ್ತೀನಿ, ಒಂದು ಜೊತೆ ಹಾಕ್ಕೊಂಡು ತೋರಿಸ್ತೀನಿ ನನಗೆ ಹೆಂಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಪ್ಯಾಂಟ್ ನೋಡೋಣ.
ಈ ಥರ ಬಂದಿದೆ. ಇಲ್ಲಿ ನೋಡಿ, ಇದು ಎಲೆಸ್ಟಿಕ್ಕು ಸಖತ್ತಾಗಿ ಬಂದಿದೆ. ಈ ಥರ ಇದೆರಡನ್ನ ಹಾಕ್ಕೊಂಡು ತೋರಿಸ್ತೀನಿ. ಬಾಟಮ್ ತೋರ್ಸೋಕ್ಕಾಗಲ್ಲ, ಕ್ಯಾಮ್ರಾ ತಿರುಗಿಸ್ಬೇಕು ಇವಾಗ. ಸೊ ಈ ಥರ ಒಂದು ಪ್ಯಾಂಟ್, ಇದೊಂದು ಶರ್ಟ್. ಕ್ವಾಲಿಟಿನೂ ಸೂಪರಾಗಿದೆ. ಮತ್ತು ಇದಕ್ಕೆ ರೇಟಿಂಗ್ ಎಷ್ಟು ಅಂತ ಹೇಳಿದ್ರೆ ಟೆನ್ ಆಫ್ ಟೆನ್ನು. ನಾನಂತೂ ಇದು ಫೈವ್ ಸ್ಟಾರ್ ಕೊಟ್ಟು ರಿವ್ಯೂ ಕೊಡ್ತೀನಿ ಮೀಶೋದಲ್ಲಿ. ತುಂಬ ಚೆನ್ನಾಗಿ ಬಂದಿದೆ. ಎಲ್ಲೂ ಡ್ಯಾಮೇಜ್ ಎಲ್ಲ ಏನೂ ಇಲ್ಲ. ಫುಲ್ ಓಪನ್ ಮಾಡಿ ನೋಡಿದ್ದೀನಿ, ಏನೂ ಡ್ಯಾಮೇಜ್ ಇಲ್ಲ. ಕ್ಲಾತ್ ವೈಸು ಸೂಪರಾಗಿದೆ. ನನಗೆ ಯಾವ ಥರ ತೋರಿಸಿತ್ತೋ ಅದೇ ಥರ ಬಂದಿದೆ, ಡಿಟ್ಟು ಬಂದಿದೆ. ಮತ್ತು ಈ ಈ ಡ್ರೆಸ್ಸನ್ನ ಡ್ರೆಸ್ ಡ್ರೆಸ್ದು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡಿಬಿಟ್ಟು ತಗೊಳ್ಳಿ. ಯಾರಿಗಾದ್ರು ಈ ಥರ ಪ್ಯಾಂಟ್ ಶರ್ಟ್ ಕಂಫರ್ಟಬಲ್ ಆಗಿರುತ್ತೆ ಡೈಲಿ ವೇರ್ಗೆ. ಇವಾಗ ಆಲ್ಮೋಸ್ಟ್ ಎಲ್ಲ ಇದೇ ಥರನೇ ಯೂಸ್ ಮಾಡೋದು. ಸೊ ಇರೋದ್ರಲ್ಲಿ ನಾನು ಬೆಸ್ಟ್ ಆಗಿರೋದು ಇದು ತೊಗೋಬೋದು ನೀವು. ಇನ್ನೂ ಒಂದು ಎರಡು ಮೂರು ಆರ್ಡರ್ ಹಾಕಿದ್ದೀನಿ, ಅದು ಬಂದಮೇಲೆ ಅದನ್ನು ಕೂಡ ವೀಡಿಯೋ ಮಾಡ್ತೀನಿ. ಸೊ ಇದು ನನಗೆ ಫೇವ್ರೆಟ್ ಕಲರ್, ಇದು ತುಂಬ ಚೆನ್ನಾಗಿದೆ ಕಲರ್. ಫೋ ಕ್ಯಾಮ್ರಾದಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣ್ತಲ್ಲ, ಬಟ್ ಇದೊಂಥರ ಡಾರ್ಕ್ ಇವಾಗ ಕಾಣ್ತಿದ್ದಲ್ಲ, ಇದು ರಿಯಲ್ ಪಿಕ್ಚರ್. ಸೊ ಈ ಥರ ಕಲರು. ಇದು ಅಷ್ಟೇ ಎಕ್ಸೆಲಲ್ಲೇ ಆರ್ಡರ್ ಮಾಡಿದ್ದು. ಇದು ಅಷ್ಟೇ ಕ್ವಾಲಿಟಿ ವೈಸ್ ಅಷ್ಟೇ ತುಂಬ ಚೆನ್ನಾಗಿದೆ. ಬಟ್ಟೆನೂ ಅಷ್ಟೇ ತುಂಬ ಸಾಫ್ಟಾಗಿದೆ, ಹಾಕ್ಕೊಂಡ್ರೆ ತುಂಬ ಕಂಫರ್ಟಬಲ್ ಆಗಿರುತ್ತೆ ನಮಗೆ. ಇದು ಕೂಡ ಎಕ್ಸೆಲಲ್ಲಿ ಆರ್ಡರ್ ಮಾಡಿದ್ದೆ, ನನಗೆ ಇದು ಎಕ್ಸೆಲ್ಲೇ ಬಂದಿದೆ. ಸೊ ಓವರ್ ಆಲ್ ಸೂಪರಾಗಿ ಬಂದಿದೆ, ಎಕ್ಸ್ಪೆಕ್ಟ್ ಮಾಡಿರೋ ಥರನೇ ತುಂಬ ಚೆನ್ನಾಗಿ ಬಂದಿದೆ. ಒಂದೇ ಒಂದು ಹಾಕ್ಕೊಂಡು ಮಾತ್ರ ತೋರಿಸ್ತೀನಿ ನಿಮಗೆ. ಇದು ಅಷ್ಟೇ ನೋಡಿ, ಎಲೆಸ್ಟಿಕ್. ಸೊ ಈ ಥರ ಎರಡು ರಿಸೀವ್ ಆಗಿದೆ. ಇದರ ಅಮೌಂಟ್ ಎಷ್ಟಂತ ಹೇಳಿದ್ರೆ ನಾನ್ನೂರ ನಲ್ವತ್ನಾಲ್ಕು ರೂಪಾಯಿಗೆ ತಗೊಂಡಿರೋದು. ನಾನ್ನೂರ ನಲ್ವತ್ನಾಲ್ಕು ರೂಪಾಯಿಗೆ ಎರಡು ಜೊತೆ ಕಾಂಬೋದಲ್ಲಿತ್ತು ಅಂತ ಹೇಳಿ ತೊಗೊಂಡೆ. ಇದನ್ನು ಸಿಂಗಲ್ ಪೀಸ್ ತೊಗೊಂಡ್ರೆ ನಾವು around two eighty rupees something ಆ ಥರ ಬರುತ್ತೆ. ಇನ್ನೂರ ಎಂಬತ್ತು ಇನ್ನೂರ ಎಂಬತ್ತು ಚೆಕ್ ಮಾಡ್ತಾ ಹೋದರೆ ನಮಗೆ ಜಾಸ್ತಿ ಬಂದುಬಿಡುತ್ತೆ. ಸೊ ಹಾಗಾಗಿ ನಾನು ಕಾಂಬೋದಲ್ಲೇ ತೊಗೊಂಡೆ. ಇವತ್ತಿನ ಡ್ರೆಸ್ ತುಂಬ ಚೆನ್ನಾಗಿದೆ, ತುಂಬ ಇಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೆ. ಇದನ್ನು ಹಾಕ್ಕೊಂಡು ಬಂದು ತೋರಿಸ್ತೀನಿ ಹೇಗೆ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಸೊ ಹಾಕ್ಕೊಂಡು ಬಂದಿದ್ದೀನಿ. ನನಗಂತೂ ಇದು ಆರಾಮ್ ಲೂಸ್ ಇದೆ, ಇಷ್ಟು ಲೂಸ್ ಇದೆ ಡ್ರೆಸ್ಸು. ಮತ್ತು ಹಿಂದೆನೂ ಅಷ್ಟೇ ಈ ಥರ ಸ್ಲೀವ್ ಕೂಡ ಆರಾಮಾಗಿ ಲೂಸ್ ಲೂಸಾಗಿ ಚೆನ್ನಾಗಿದೆ. ನನಗಂತೂ ತುಂಬ ಕಂಫರ್ಟಬಲ್ ಆಗಿದೆ ಈ ಬಟ್ಟೆ ಹಾಕೊಂಡ್ಮೇಲೆ. ಸೊ ಫುಲ್ ಬಾಟಮ್ ತೋರಿಸ್ತೀನಿ ರೀ. ಕ್ಲೀನಾಗಿ ತೆಗಿ, ಮುಖ ಕ್ಲೀನಾಗಿ ಕಾಣಿಸ್ಬೇಕು, ಇದೆಲ್ಲ ಕ್ಲೀನಾಗಿ ಕಾಣಿಸ್ಬೇಕು, ಬಟ್ಟೆ ಕ್ಲೀನಾಗಿ ಕಾಣಿಸ್ಬೇಕು, ಪ್ಯಾಂಟು ಕ್ಲೀನಾಗಿ ಕಾಣಿಸ್ಬೇಕು. ಚೆನ್ನಾಗಿ ಕಾಣಿಸ್ತಿಲ್ಲ? ಫುಲ್ ಕಾಲಿಂದ.
ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. I hope ಇವತ್ತಿನ ವಿಡಿಯೋ ತುಂಬ ಚೆನ್ನಾಗಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ವಿಡಿಯೋದ ಲಿಂಕ್ ಕೂಡ, ಸಾರಿ, ಬಟ್ಟೆದು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಮತ್ತು ನಾನೇನಕ್ಕೆ ಈ ಡಾರ್ಕ್ ಕಲರ್ಸ್ನ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಇದಕ್ಕೂ ಒಂದು ಕತೆ ಇದೆ. ಏನಂತ ಹೇಳಿದ್ರೆ, ಲೈಟ್ ಕಲರಲ್ಲಿ ಒಂದೆರಡು ಡ್ರೆಸ್ ಕಾರ್ಟಲ್ಲಿ ಹಾಕಿಟ್ಟಿದ್ದೆ. ಕಾರ್ಟಲ್ಲಿ ನಮ್ಮ ಅಮ್ಮಂಗೆ ಕೇಳಿದ್ದಕ್ಕೆ, ನಿಂಗೆ ಬೇಡ, ಮನೆ ಕೆಲಸ ಎಲ್ಲ ಮಾಡ್ರೆ ಹಾಳಾಗ್ಬಿಡುತ್ತೆ, ಗಲೀಜಾಗ್ಬಿಡುತ್ತೆ, ಮಾಸಲ್ಲಿ ತಡೆಯಲ್ಲ ಅಂತ ಹೇಳ್ಬಿಟ್ಟು ಡಾರ್ಕ್ ಕಲರ್ಸಲ್ಲಿ ತೊಗೊಳಕ್ಕೆ ಹೇಳ್ತದ. ಡಾರ್ಕ್ ಕಲರಲ್ಲಿ ತೊಗೊಂಡಿದ್ದು. ಟೀ ಶರ್ಟ್ಸು ಹಾಕ್ತೀನಿ, ಈ ಥರ ಶರ್ಟ್ಸು ಹಾಕ್ತೀನಿ. ಈ ಇದಕ್ಕೆ ಒಂದು ಬಟನ್ ಇರೋದು. ಸೊ ಬಟನ್ ಈ ಥರ ಬಟನ್ಸ್ ಇದೆ. ಫಸ್ಟ್ ಟೈಮ್ ನೈಟ್ ಸೂಟ್ಸ್ನ ಆರ್ಡ್ರ್ ಮಾಡಿ ಬಂದು ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಹನಿ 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 ಮಂಜಿನ ಹನಿಯಾದೆ, ಕಣ ಕಣದಲ್ಲಿ ಕರಗಿ ನೀರಾದೆ.